ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹೊಸಪೇಟೆ ಹುಡುಗ ಅಪ್ಪು ಸುಧಾಕರ್ ಅಂತ. ಈ ರಸ್ತೆ ಬಂದ್ಬಿಟ್ಟು ಹೊಸಪೇಟೆ ಟು ಬಳ್ಳಾರಿ ಹೋಗುವ ರಸ್ತೆ. ಆ, ಊರು ಬಂದ್ಬಿಟ್ಟು ವಡ್ಡರಹಳ್ಳಿ ಗ್ರಾಮ, ಹೊಸಪೇಟೆ ತಾಲೂಕು, ಪಿ ಕೆ ಹಳ್ಳಿ ಗ್ರಾಮ ಪಂಚಾಯತಿ, ವಿಜಯನಗರ ಜಿಲ್ಲೆ. ನಾನು ಹೇಳ್ತಿರೋದೆಲ್ಲ ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟೋ ಬೈಕ್ಗಳು ಅನಾಹುತ ಆಗ್ತಿದ್ದಾವೆ. ಇಂಥ ಅನಾಹುತಗಳನ್ನು ಇಂಥ ಜಾಗಗಳಲ್ಲಿ ಆ, ನಮ್ಮಂಥ ಆ, ಸಾಮಾನ್ಯ ಜನರೇ ಓಡಾಡೋದು. ಅಧಿಕಾರಿಗಳಂತೂ ಇಂಥ ದಾರಿಯಲ್ಲಿ ಓಡಾಡಲ್ಲ. ಯಾಕೆಂದರೆ ಅವ್ರು ಏನಾದರೂ ಬರ್ತಿದ್ದಾರೆ ಅಂತಂದರೆ ಆ ರಸ್ತೆನೇ ರೆಡಿ ಮಾಡಿಬಿಟ್ಟು ಈ ಇದೇ ರೀತಿ ಇರುತ್ತೆ ಬಿಡು ಯಾವಾಗಲೂ ಅನ್ನೋ ರೀತಿಯಲ್ಲಿ ಆ ರಸ್ತೆನ ರೆಡಿ ಮಾಡ್ತಾರೆ. ಯಾಕೆ ಅಂದರೆ ಇಂಥ ಒಂದು ಆ, ರಸ್ತೆಗಳನ್ನು ಅವ್ರು ಬಂದಾಗ ಮಾತ್ರ ಮಾಡ್ತಾರೆ. ನಮ್ಮಂಥ ಸಾಮಾನ್ಯ ಜನರು ಓಡಾಡುವಾಗ ಯಾರೂ ಮಾಡಲ್ಲ. ಅದೇ ಬೈಕ್ ಬರ್ತಕ್ಕಂಥ ವ್ಯಕ್ತಿ ಸ್ವಲ್ಪ ಆ, ಯಾಮರಿದ್ರು ಕೆಳಗಡೆ ಬೀಳುವಂಥ ಸಂದರ್ಭ ಈ ಒಂದು ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ಯಾಕೆಂದ್ರೆ ನಿನ್ನೆ ತಾನೇ ಈ ಒಂದು ಘಟನೆ ನಡೆದಿದೆ. ಇದು ಕಡಿಮೆ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ. ವಡ್ರಳ್ಳಿಯಿಂದ ಪಿ ಕೆ ಹಳ್ಳಿಯವರೆಗೂ ಇದೇ ರೀತಿ ಇದೆ. ಆಮೇಲೆ ಆ, ಇಂಥ ರಸ್ತೆಗಳು ಎಲ್ಲೇ ಆದರೂ ಕಂಡು ಬಂದಲ್ಲಿ ದಯವಿಟ್ಟು ಈ ಥರ ವಿಡಿಯೋ ಮುಖಾಂತರ ತೋರಿಸ್ಬಿಟ್ಟು ಈ- ಈ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆ, ತಿಳಿಸಿ. ಯಾಕಂದರೆ ಇಲ್ಲಿ ಅನಾಹುತ ಆಗೋವು ಯಾರಿಗೂ ಗೊತ್ತಾಗೋದಿಲ್ಲ. ಆದಷ್ಟು ಬೇಗ ಇಂಥ ಅನಾಹುತಗಳನ್ನು ತಡೆಗಟ್ಟಬೇಕೆಂದು ವಿನಂತಿ. ದಯವಿಟ್ಟು ಆ, ಈ ಒಂದು ರಸ್ತೆಯನ್ನು ಸರಿಯಾಗಿ ಮಾಡಬೇಕೆಂದು ವಿನಂತಿ. ಇಂತಹ ರಸ್ತೆಗಳು ಎಲ್ಲೇ ಇದ್ದರೂ ದಯವಿಟ್ಟು ಇಂಥ ರಸ್ತೆಗಳು ಸರಿಪಡಿಸಿ. ಅಶೋಕ್ ಲೇಲ್ಯಾಂಡು ಮತ್ತು ಕಾರು ಯಾವ ರೀತಿ ಡಿಕ್ಕಿ ಆಗೋ ಒಂದು ಸಂದರ್ಭ ಕಾಣ್ತಾ ಇದೆ ನೀವೇ ನೋಡಿ. ಇಂಥ ಅಪಘಾತಗಳನ್ನು ತಡಿಬೇಕಂದ್ರೆ
ರಸ್ತೆಗಳು ಕಂಡು ಬಂದಲ್ಲಿ ದಯವಿಟ್ಟು ರಸ್ತೆ ಸರಿಪಡಿಸಿ.